ಭೀಷ್ಮ ಧರ್ಮರಾಯನಿಗೆ ಒಂದು ಮಾತು ಹೇಳ್ತಾರೆ. ಸಂಸ್ಕೃತದಲ್ಲಿ ಹೇಳ್ತೀನಿ ಅದನ್ನ, ಅದಾದ್ಮೇಲೆ ಉತ್ತರ ಅದಕ್ಕೆ ಅನುವಾದ ಕನ್ನಡದಲ್ಲಿ ಹೇಳ್ತೀನಿ. ಏನ್ ಹೇಳ್ತೇನೆ ಅಂದ್ರೆ, ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭೂಯಿ ಪಿತೃ ದೇವರ್ಷಿ ಮುನಿ ತೇಭ್ಯಸ್ತ ಧರ್ಮತ ಅಂತ. ಅಂದ್ರೆ ಮನುಷ್ಯ ಹುಟ್ಟುವಾಗ ನಾಲ್ಕು ಋಣದಲ್ಲಿ ಹುಟ್ಟಂತೆ. ಒಂದು ತಂದೆ ತಾಯಿ ಋಣ, ಒಂದು ದೇವರ ಋಣ, ಒಂದು ಗುರುವಿನ ಋಣ, ಒಂದು ಸಮಾಜದ ಋಣ. ಆ ಋಣವನ್ನ ತೀರಿಸ್ಬೇಕಾದ್ರೆ ಧರ್ಮದಿಂದ ತೀರಿಸ್ಬೇಕಂತೆ. ಹಂಗೆ ನನ್ನ ಮಿತ್ರ ರಾಮಕೃಷ್ಣರವರು ನನ್ನ ಕೆಳಗಡೆ ಕೆಲಸ ಮಾಡ್ತಿದ್ರು ಕೂಡ ಅವರು ನನ್ನ ಮಿತ್ರರು. ಅವರು ಇವತ್ತು ದೇವರ ಋಣ, ಒಂದು ದೇವಸ್ಥಾನ ಪ್ರಾರಂಭ ಮಾಡಿ, ಸಾಯಿಬಾಬಾ ದೇವಸ್ಥಾನ ಮಾಡಿ ದೇವರ ಋಣ ತೀರಿಸಿದ್ದಾರೆ. ತಂದೆ ತಾಯಿ ಋಣ ತೀರಿಸಿದ್ದಾರೆ, ತಂದೆ ತಾಯಿ ಹೆಸರಿಟ್ಟು ತೀರಿಸಿದ್ದಾರೆ. ಸೊ ಇನ್ನೊಂದು ಸಮಾಜದ ಋಣ. ನಾನು ಹುಟ್ಟುದೂರು ನಮ್ಮ ನರೇಂದ್ರ ಸ್ವಾಮಿಯವರು ಮತ್ತು ನಮ್ಮ ಚಲುವರಾಯ ಸ್ವಾಮಿ ಹೇಳಿದಂಗೆ ಹುಟ್ಟೂರಲ್ಲಿ ನಾನೇನಾದ್ರು ಸಹಾಯ ಮಾಡಬೇಕು, ಶಿಕ್ಷಣದ ಮುಖಾಂತರ ನಮ್ಮ ಬದುಕಿನಲ್ಲಿ ನಾನು ಏನಾದ್ರು ಒಂದು ಸಾಧನೆ ಮಾಡಿ ಅವರೆಲ್ಲರೂ ಕೂಡ ನೆಮ್ಮದಿಯನ್ನು ಕೊಡಬೇಕು, ಅಕ್ಷರ ಜ್ಞಾನವನ್ನ ತುಂಬಬೇಕು ಅಂತ ಹೇಳಿ ಇವತ್ತು ಅವರು ಸಮಾಜದ ಋಣ ತೀರಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಸೊ ಹಂಗೆ ತಂದೆ ತಾಯಿ ಋಣ, ಗುರುವಿನ ಋಣ, ಈಗ ತಾನೇ ಅವರ ಗುರುಗಳಿಗೂ ಕೂಡ ಅವರು ಸನ್ಮಾನ ಕೂಡ ಮಾಡಿದ್ರು. ಹಂಗೆ ಎಲ್ಲ ನಾಲ್ಕು ಋಣಗಳನ್ನ ಇವತ್ತು ತೀರಿಸಿ ಅವರ ಬದುಕಿನಲ್ಲಿ ಅವ್ರು ಹೇಳ್ಕೊಂಡಂಗೆ ಇದೊಂದು ಐತಿಹಾಸಿಕವಾದಂಥ ದಿನ. ಅವರೆಲ್ಲ ನಾನಿವತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಇಲ್ಲ ಅವ್ರ ಸ್ನೇಹಿತರಾಗಿ ನಾನು ಬರೀ ಜ್ಯೋತಿ ಬೆಳೆಸೋದಕ್ಕೆ ಇಲ್ಲಿ ಬಂದವನಲ್ಲ, ನಾನು ಈ ಸಂಸ್ಥೆಯ ಬೆನ್ನೆಲುಬಾಗಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ರಾಮಕೃಷ್ಣ ಮುಂಚಿತವಾಗಿ ಈಗ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಮಾಡಿಸ್ಕೊಡ್ತಿದ್ದಿಲ್ಲ, ನಾನು ಬೆಂಗಳೂರಲ್ಲೇ ಮಾಡಿಸ್ತಿದ್ದೆ. ಇದೇ ಬಂಡವಾಳ ಬೆಂಗಳೂರಲ್ಲಿ ಹಾಕಿದ್ರೆ ಇನ್ನ ಚೆನ್ನಾಗಿ ಬೆಳೀತಿತ್ತು. ಇಲ್ಲಿ ನನ್ಗೆ ಗೊತ್ತಿದೆ, ಅವ್ರು ನಲವತ್ತು ಕರೆದಿದ್ದೆ, ಪ್ರಿನ್ಸಿಪಾಲ್ನ ಕರೆಸಿದ್ದೆ, ಏನಮ್ಮ ಏನ್ ಕತೆ ನಿಂದು ಅಂತ ಕೇಳಕ್ಕೆ. ನಲವತ್ತೈದು ಸಾವಿರ ತಗೋತಾ ಇದೀವಿ ಸರ್ ಅಂತಂದ್ರು. ನಲವತ್ತೈದು ಸಾವಿರಕ್ಕೆ ಟೀಚರ್ಗಳು ಸಂಬಳನೂ ಕೊಡೋಕ್ಕಾಗೋದಿಲ್ಲ, ಒಳ್ಳೆ ಟೀಚರ್ಸ್ ಕೊಡೋಕ್ಕಾಗೋದಿಲ್ಲ. ಒಳ್ಳೆ ಶಿಕ್ಷಣ ಕಲಿಸ್ಬೇಕಾದ್ರೆ ಬೇಕಾದಷ್ಟು ಒಳ್ಳೆ ಕ್ವಾಲಿಟಿ ಟೀಚರ್ ತರಬೇಕಾದ್ರೆ ಅವ್ರಿಗೂ ಚೆನ್ನಾಗಿ ಸಂಬಳ ಕೊಟ್ಟರು ಮಾತ್ರ ಬರ್ತಾರೆ. ಇವತ್ತು ಯಾರು ಏನ್ ಕಡಿಮೆ ಇಲ್ಲ. ನಿಮ್ಮ Mandya ಶಿಕ್ಷಣ ಹದಿನೇಳನೇ ಸ್ಥಾನಕ್ಕೆ ಹೊರಟೋಗಿದೆ, ಅದನ್ನ ಮೇಲೆ ಎತ್ತಬೇಕು. ಹಿಂದೆ ಎಲ್ಲ ಘಟಾನುಘಟಿ ಲೀಡರ್ಗಳೆಲ್ಲ ಒಂದ್ ಕಡೆ ಮಾದೇಗೌಡರು, ಒಂದ್ ಕಡೆ ಶಿಂಪೇಗೌಡರು, ಒಂದ್ ಕಡೆ ಎಸ್ ಎಂ ಕೃಷ್ಣರವರು, ಇನ್ನೊಂದು ಸಂಸ್ಥೆಯವರೆಲ್ಲ ಸೇರಿ ಮಂಚೇಗೌಡರು ಎಲ್ಲ ಬಹಳ ಜನ ಎಲ್ಲ ಶಿಕ್ಷಣ ಸಂಸ್ಥೆನ ಕಟ್ಟಿದ್ದಾರೆ ಈ ಒಂದು ಜಿಲ್ಲೆಯಲ್ಲಿ. ಆದ್ರೆ ಅಷ್ಟು ಸುಲಭ ಅಲ್ಲ. ಇಲ್ಲಿ ನಾಗೇಗೌಡರು ಕೂಡ ಕಟ್ಟಿದ್ದಾರೆ, ನನಗೂ ನೆನಪಿದೆ, ಯಾವ ಒಂದ್ಸತಿ ಬಂದಿದ್ದೆ ನಾನು. ಸೊ ಕಟ್ಟಿರೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಸಂಸ್ಥೆ ನಡೆಸುವಂಥದ್ದು. ಯಾವ ಸರ್ಕಾರದ ಸಹಾಯನೂ ಇಲ್ಲದೆ ಬಿಲ್ಡಿಂಗ್ ಕಟ್ಟಿ, ಏಕೆಂದ್ರೆ ಬಡ್ಡಿಗೆ ಸಾಲ ಏನಾದ್ರು ತಗೋಬಿಟ್ರೆ ಮುಗಿದೋಯ್ತು, ಅದಕ್ಕೆ ರಾತ್ರಿ ಆಗಲಿಲ್ಲ, ಬಡ್ಡಿ ಓಡ್ತಾ ಇರ್ತದೆ ಮೀಟ್ರು. ಹಂಗೆ ಬಹಳ ಕಷ್ಟ ಸಂಸ್ಥೆ ನಡೆಸುವಂಥದ್ದು. ಆದ್ರೆ ಸಮಾಜಕ್ಕೆ ಏನಾದ್ರು ಒಂದು ಋಣ ತೀರಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ದೇವರಿಗೆ, ಗುರುಗಳಿಗೆ ಎಲ್ಲರೂ ಕೂಡ ಋಣವನ್ನು ತೀರಿಸುವಂತ ಕೆಲಸ ನಿಮ್ಗೆಲ್ಲ ಇವತ್ತು ಅವರು ಮಾಡಿದ್ದಾರೆ. ಸೊ ಬಹಳ ಪ್ರಬುದ್ಧವಾಗಿ ನಾನು ನನ್ನ ಸಂಸ್ಥೆಯವ್ರನ್ನ ಕರೆಸ್ಕೊಡ್ತೀನಿ, ಇದಕ್ಕೆ ಏನೇನು ಟ್ಯೂನಪ್ ಮಾಡಬೇಕು ಎಲ್ಲ ಕರ್ಸ್ಕೊಂಡು ಯಾವ ರೀತಿ ಗೈಡೆನ್ಸ್. ಯಾಕೆಂದ್ರೆ ನನಗೂ ಈ ಶಿಕ್ಷಣಕ್ಕೂ ಒಂದು ದೊಡ್ಡ, ಯಾಕೆ ನಾನೆಲ್ಲ ಗ್ರಾಜುಯೇಟ್ ಆಗಲಿಲ್ಲ, ನಾನು ನಾನು ಗ್ರಾಜುಯೇಟ್ ಆಗಿದ್ದೆ ಎರಡ್ ಸಾವಿರದ ಏಳರಲ್ಲೋ ಎಂಟರಲ್ಲೋ ನಾನು ಗ್ರಾಜುಯೇಟ್ ಆಗಿದ್ದು. ಕಾಲೇಜ್ ಓದೋಕೆ ಟಿಕೆಟ್ ಕೊಟ್ಬಿಟ್ರು ನನಗೆ. ಸೊ ಆಗ ನಾವೆಲ್ಲ ರಾಜಕಾರಣ ಮಾಡಿಕೊಂಡು ಸರಿಯಾಗಿ ಓದಲಿಲ್ಲ. ಇನ್ನೆಲ್ಲಿ ಮಕ್ಕಳು ಬಂದು ಕೇಳ್ತಾರಪ್ಪ, ನೀ ನನಗೆ ಓದು ಓದು ಅಂತೀಯ, ನಾನು ಯಾಕೆ ನೀ ಯಾಕೆ ಓದಲಿಲ್ಲ ಅಂತ ಎಲ್ಲಿ ಕೇಳ್ಬಿಡ್ತಾರೋ ಅಂತೇಳಿ ಈ ಓಪನ್ ಯೂನಿವರ್ಸಿಟಿಲಿ ನಾನು ಡಿಗ್ರಿ ತಗೊಂಡೆ. ಓದು open M A political science ಮಾಡಿ ಓಪನ್ ತಗೊಂಡೆ. ಕೃಷ್ಣ ಸಂಪುಟದಲ್ಲಾಗಲಿ ಬಂಗಾರಪ್ಪನವ್ರ ಸಂಪುಟದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಮಂತ್ರಿ ಆಗಿದ್ದೆ. ಆಗ ಅದಕ್ಕೆ ಅಷ್ಟು ಸಂತೋಷ ಆಗಲಿಲ್ಲ. ಅಲ್ಲಿ ಮೈಸೂರು ಓಪನ್ ಯೂನಿವರ್ಸಿಟಿಲಿ ಹೋಗಿ ನಾನು ಗ್ರಾಜುಯೇಟ್ ಆದ ದಿನ ನನಗೆ ಅದು ಅತಿ ಹೆಚ್ಚು ಸಂತೋಷವನ್ನ ತಂದಂತ ದಿನ ಅಂತ ನಾನು ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಪಡ್ತೇನೆ. ಇವತ್ತು ನಮ್ಮ ಬಿ ಎಂ ಪಬ್ಲಿಕ್ ಶಾಲೆ ಇಲ್ಲಿ ಒಂದು ಸಿ ಬಿ ಎಸ್ ಸಿ, ಇವತ್ತು ನಮ್ಮ ಮಕ್ಕಳು ಯಾರೂ ಗ್ಲೋಬಲ್ ಮಟ್ಟಕ್ಕೆ ಇವತ್ತು ಕಾಂಪೀಟ್ ಮಾಡಬೇಕು. ಇವಾಗ ಮಳವಳ್ಳಿ ಮಳವಳ್ಳಿಲಿ ಹೋದ್ರಿ, ಮದ್ದೂರಲ್ಲಿ ಹೋದ್ರಿ, ಕಾಳಮುಂದ ಕಾಳಮುದ್ದನ ದೊಡ್ಡಿ ಹೋದ್ರಿ, ಬೆಂಗಳೂರಲ್ಲಿ ಹೋದ್ರಿ ಅಂತ ಯಾರು ಕೇಳೋದಿಲ್ಲ. ನಿಮ್ಮ ಮಾರ್ಕ್ಸು, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಕೂಡ ಒಂದು ಭಾರತದ ಮಟ್ಟದಲ್ಲೇ ಇವತ್ತು ನಿಮ್ಮ C B S C school ಅಂತಂದ್ರೆ ಇಡೀ ಇಂಡಿಯಾನೇ ನಿಮಗೆ ಕಾಂಪಿಟೇಷನ್ ಅಲ್ಲಿ ಇರ್ತದೆ. ಅಂತ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಸಹ ಇವೆಲ್ಲ ರೈತರ ಮಕ್ಕಳು ಕೂಡ ಏನಪ್ಪಾ ಅಂದ್ರೆ, ಅಯ್ಯೋ ನಮ್ಮಂಗೆ ಕಷ್ಟಪಡೋದು ಬೇಡ, ನಾವು ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ ನನ್ನ ಮಕ್ಕಳಿಗೆ ಕಳ್ಸೋಣ ಅಂತೇಳಿ ಎಲ್ಲರೂ ನಿಮ್ಮೆಲ್ಲರೂ ಕೂಡ ಆಸೆ ಇದೆ ಅನ್ನೋದು ಕೂಡ ನಮ್ಗೆ ಅರಿವಿದೆ. ನಾನು ರಾಮಕೃಷ್ಣರವ್ರಿಗೆ ಮತ್ತು ಶಂಕರಲಿಂಗೇಗೌಡರಿಗೆ ನನ್ನೊಂದು ಕಿವಿ ಮಾತು ಏನಂದ್ರೆ, ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗಬೇಡಿ.
ಯಾರನ್ನು ಸೇರಿಸಿ ಯಾರಿಗೂ ಫೀಸ್ ಕಡಿಮೆ ಮಾಡಿ ರೆಕಮೆಂಡೇಶನ್ ತಗೊಳ್ಳೋದು ಯಾವುದು ಮಾಡಬಾರ್ದು. ನಿಮ್ಮ ಸಂಸ್ಥೆಗೆ ಏನಾದ್ರು ಒಳ್ಳೇದಾಗಬೇಕಂದ್ರೆ ಈ ರಾಜಕೀಯದವರು ದಳದವನಾಗ್ಲಿ, ಕಾಂಗ್ರೆಸ್ ಅವನಾಗ್ಲಿ, ಬಿಜೆಪಿಯವನಾಗ್ಲಿ, ರೈತ ಸಂಘದವ್ರನ್ನಾಗ್ಲಿ ಈ ಕಾಂಪೌಂಡ್ ಇಂದ ಹೊರಗಡೆ ಇಟ್ಟರೆ ಮಾತ್ರ ನಿಮ್ಮ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ಬರ್ತದೆ. ಸೊ ಹಂಗೆ ಕ್ವಾಲಿಟಿ ಎಜುಕೇಶನ್ಗೆ ಕೊಡಬೇಕು. ನನಗೆ ಯಾರೋ ಹಿಂದೆ ನನ್ಗೆ ಯಾರೋ ನನ್ನ ಅಡ್ವೈಸರ್ ಇದ್ದ, ಅವನೊಂದು ಮಾತು ಹೇಳ್ಕೊಟ್ಟಿದ್ದ ನನಗೆ, ನೃಪ ರಪ ಹಪಹರಿಸದ, ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತ. ಅಂದ್ರೆ ನೃಪ ರಪ ಅಂದ್ರೆ ಈ ರಾಜ ಅವನ ಕೈಲಿ ಕದಿಯಕ್ಕಾಗಲ್ವಂತೆ, ಇಲ್ಲ ದಾಯಾದಿನೂ ದಕ್ಸಕ್ಕಾಗಲ್ವಂತೆ, ಇಲ್ಲ ನೀರಿನಲ್ಲೂ ನೆನೆಸಕ್ಕಾಗಲ್ವಂತೆ, ಅಗ್ನಿಲೂ ಸುಡಕ್ಕಾಗಲ್ವಂತೆ. ಆ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತೇಳಿ. ಹಂಗೆ ಇವತ್ತು ರಾಮಕೃಷ್ಣ ಮತ್ತು ಅವರ ತಂಡದವರು ಇಲ್ಲಿ ಒಂದು ದೊಡ್ಡ, ಆ, ಅವರ ಅವ್ರ ಮಟ್ಟಕ್ಕೆ ಇದು ಬಹಳ ದೊಡ್ಡದು, ಆ, ಬಹಳ ಒಂದು ದೊಡ್ಡ ಸಂಸ್ಥೆಯನ್ನ ಈ ಒಂದು ಮಳವಳ್ಳಿಗೆ ನನ್ನ ಹುಟ್ಟೂರಿನಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ವಿದ್ಯೆ ದಾನ ಮಾಡಬೇಕು ಅಂತೇಳಿ ಬಹಳ ಕಡಿಮೆ. ನಾನು ಬೆಂಗಳೂರಲ್ಲಿ ಸ್ಕೂಲ್ ನಡೆಸ್ತಾ ಇದ್ದೀನಿ. ನನ್ ನನ್ನ ಫೀಸು ಇದೇ ಸಿ ಬಿ ಎಸ್ ಸಿ ಸಿಲೆಬಸ್ಸೇ, ನನ್ನ ಫೀಸು ಒಂದೂವರೆ ಲಕ್ಷ ರೂಪಾಯಿ. ಇಲ್ಲಿ ನಲವತ್ತು ಲಕ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಒಳ್ಳೇದಾಗ್ಲಿ. ನನ್ನ ಕೈಲೂ ಕೂಡ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ನಾನು ಕೊಡ್ತೇನೆ. ನಾನು ಇಪ್ಪತ್ತೈದು ವರ್ಷ ಒಂದು ಸಂಸ್ಥೆ ನಡೆಸಿ ಈಗ ನನ್ನ ಮಕ್ಕಳಿಗೆ ಬಿಟ್ಬಿಟ್ಟೆ, ನೀವೇ ನಡ್ಸ್ಕೊಂಡು ಹೋಗಿ, ನನ್ನ ಕೈಲಿನ ಟೈಮ್ ಇಲ್ಲ ಅಂತೇಳಿ ಹೀಗೆ ಬಿಟ್ಬಿಟ್ಟೆ. ಸೊ ಅವ್ರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ. ಸೊ ಒಳ್ಳೇದಾಗ್ಲಿ.